ಜೈಲಿನಲ್ಲಿ ಗಾಂಜಾ ಘಾಟು ಜಾಸ್ತಿನೇ ಆಗ್ತಾಯಿದೆ. ಸಿ ಸಿ ಬಿ ಪೊಲೀಸ್ನವರು ಆಗಿಂದಾಗೆ ಹೋಗಿ ಮಾದಕ ವಸ್ತುಗಳನ್ನು ತಡಿಬೇಕು, ಅವಲ್ಲಿ ಯೂಸ್ ಮಾಡುವುದನ್ನು ನಿಲ್ಲಿಸಬೇಕು ಅಂತ ಹೇಳಿ ಹೋಗಿ ರೈಡನ್ನು ಮಾಡ್ತಾ ಇದ್ದಾರೆ. ಮೊಬೈಲ್ ಫೋನ್ಗಳಿರ್ಬೋದು, ಗಾಂಜಾಗಳಿರ್ಬೋದು, ಇನ್ನಿತರ ಕೊಕೇನ್ಗಳಿರ್ಬೋದು, ಎಲ್ಲ ವಸ್ತುಗಳು ಕೂಡ ಸಿಗ್ತಾ ಇದ್ದಾವೆ. ಇಂತಹ ವಸ್ತುಗಳು ಸಿಕ್ಕಿದ್ರೂ ಕೂಡ ಮತ್ತೆ ಮತ್ತೆ ಇದು ಒಂದು ಎರಡು ದಿವಸ ಆಗ್ತಾ ಇದ್ದಂಗೆ ಮತ್ತೆ ಅಲ್ಲಿ ಸರಬರಾಜು ಆಗ್ತಾನೆ ಇರುತ್ತೆ. ಇದನ್ನು ಮುಟ್ಟುಗೋಲು ಹಾಕುವಂಥ ಕೆಲಸಗಳು ಮಾಡಬೇಕಾಗತ್ತೆ. ಬರೀ ಸಿ ಸಿ ಬಿ ಪೊಲೀಸ್ನವರಲ್ಲ, ಸಿ ಸಿ ಬಿ ಪೊಲೀಸ್ನವರು ಒಂದು ಬಾರಿ ಪರ್ಮಿಷನ್ ತೆಗೆದುಕೊಡ್ಬೋದು, ಒಂದು ಬಾರಿ ರೈಡ್ ಮಾಡ್ಬೋದು. ಆದರೆ ಒಳಗಡೆ ಇರ್ತಕ್ಕಂಥ ಜೈಲಾಧಿಕಾರಿಗಳು ಎ ಡಿ ಜಿ ಪಿ ರ್ಯಾಂಕಿಂಗ್ನಲ್ಲಿ ಇರ್ಬೋದು, ಎಸ್ ಪಿ ರ್ಯಾಂಕಿಂಗ್ನಲ್ಲಿ ಇರ್ಬೋದು, ಅವರು ಅಲ್ಲಿ ವೀಕ್ಷಣೆಯನ್ನು ಮಾಡಬೇಕಾಗತ್ತೆ, ಅಲ್ಲಿ ಹೋಗಿ ಪರಿಶೀಲನೆಯನ್ನು ಮಾಡಬೇಕಾಗತ್ತೆ. ಪರಿಶೀಲನೆ ಮಾಡಿದ್ದೆ ಹೌದಾದರೆ ಇಲ್ಲಿ ಗಾಂಜಾ ಸಿಗುತ್ತೋ ಅಥವಾ ಇನ್ನೊಂದು ಯಾವುದು ಸಿಗುತ್ತೋ ಅಂತಹ ವ್ಯಕ್ತಿಗಳನ್ನು ಈ ಒಂದು ಬ್ಯಾರಕ್ನಿಂದ ಬೇರೆ ಜೈಲಿಗೆ ಸವ ಸರಬರಾಜು ಅಥವಾ ಅಲ್ಲಿಂದ ಕಳಿಸ್ಕೊಡುವಂತಹ ಕೆಲಸಗಳನ್ನು ಮಾಡಬೇಕಾಗತ್ತೆ. ಇಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಅದನ್ನು ಸ ಅಲ್ಲಿ ಬೇರೆ ಕಡೆ ಕಳಿಸುವಂತಹ ಕೆಲಸಗಳನ್ನು ಮಾಡ್ತಾ ಇಲ್ಲ. ಇಲ್ಲಿ ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ನಡೆಯುತ್ತೆ. ಅದರಲ್ಲೂ ಕೂಡ ಈಗ ಆ್ಯಶ್ ಆಯಿಲ್ನಂಥ ಒಂದು ಮಾದಕ ವಸ್ತುಗಳು ಕೂಡ ಸಿಗ್ತಾ ಇದ್ದಾವೆ. ಆ್ಯಶ್ ಆಯಿಲ್ ಅಂದರೆ ಏನು? ಆ್ಯಶ್ ಆಯಿಲ್ ಅಂದರೆ ಗಾಂಜಾ ಹಾಗೆ ವೈಟ್ ಪೆಟ್ರೋಲ್ ಏನಿರುತ್ತೆ ಅವೆರಡನ್ನೂ ಕೂಡ ಸಮಾಗಮ ಮಾಡಿ ಬೆಂಕಿ ಹಚ್ಚಿದಾಗ ಅದರಲ್ಲಿ ಸಿಗುವಂಥ ಲಿಕ್ವಿಡ್, ಆ ಲಿಕ್ವಿಡನ್ನು ಸಿಗರೇಟ್ಗೆ ಹಾಕ್ಕೊಂಡು ಹಚ್ಚುವಂತಹ ಕೆಲಸಗಳನ್ನು ಮಾಡ್ತಾರೆ. ಇಂತಹ ಒಂದು ಮಾದಕ ವಸ್ತುಗಳು ಇದು ಜೈಲಲ್ಲಿ ಓಡಾಡೋದಕ್ಕೆ ಶುರುವಾಗಿದೆ. ಇದಕ್ಕೆ ಬ್ರೇಕ್ ಹಾಕುವಂಥ ಕೆಲಸಗಳು ಮಾಡಲೇಬೇಕು, ಇಲ್ಲ ಅಂತ ಹೇಳಿದ್ರೆ ಭಾರಿ ಕಷ್ಟ ಆಗುತ್ತೆ. ಇದಕ್ಕೆ ಅದೇ ರೀತಿಯಾಗಿ ಬೇರೆ ಬೇರೆ ಮೊಬೈಲ್ ಫೋನ್ಗಳನ್ನು ಯೂಸ್ ಮಾಡೋದಿರ್ಬೋದು, ಸಿಮ್ಗಳನ್ನು ಒಂದು ಕಡೆ ಇರ್ಬೋದು, ಕೀಪ್ಯಾಡ್ಗಳನ್ನು ಒಂದು ಕಡೆ ಇರ್ಬೋದು, ಇದು ಕೂಡ ಜಾಸ್ತಿ ಆಗ್ತಾ ಇದೆ. ಜೈಲಾಧಿಕಾರಿಗಳು ಗಟ್ಟಿಯಾಗದೇ ಇದ್ದರೆ, ಒಂದು ವೇಳೆ ದಾಳಿಯನ್ನು ನಡೆಸದೇ ಇದ್ದರೆ, ಪ್ರತಿ ದಿವಸವೂ ಕೂಡ ಪರಿಶೀಲನೆ ಮಾಡಿಲ್ಲ ಅಂತ ಹೇಳಿದ್ರೆ ಸಾಕಷ್ಟು ಸಮಸ್ಯೆಗಳಾಗ್ತವೆ. ಇದೆಲ್ಲದಕ್ಕೂ ಬ್ರೇಕ್ ಬೀಳಬೇಕು ಅಂದರೆ ಜೈಲಾಧಿಕಾರಿಗಳು ಗಟ್ಟಿಯಾಗಬೇಕು. ಗಟ್ಟಿಯಾಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಇದು ರಿಪೀಟ್ ಆಗ್ತಾನೇ ಇರುತ್ತೆ.